ಅನಾರೋಗ್ಯದ ಕಾರಣ ಆಸ್ಪತ್ರೆಗೆ ಹೋಗಿದ್ದ ಕಾವೇರಿಗೆ ತಪ್ಪು ರಿಪೋರ್ಟ್ ಕೈಗೆ ಬಂದು ಅವಳ ಜೀವನವೇ ಅಲ್ಲೋಲ ಕಲ್ಲೋಲವಾಗಿ ಹೋಯಿತು. ಅತ್ತೆ ಮನೆಯಲ್ಲಿ ಪ್ರೀತಿ ಹಾಗೂ ಆತ್ಮೀಯತೆಗಾಗಿ ಕಾತರಿಸ್ತಿದ್ದ ಕಾವೇರಿಗೆ ಒಂದು ದಿನ ಇದೇ ಮನೆ ಮುಂದೆ ನಿಲ್ಲಿಸಪ್ಪ. ಕಾವೇರಿಯ ಸೂಚನೆಯ ಮೇರೆಗೆ ಡ್ರೈವರ್ ಕ್ಯಾಬ್ ನಿಲ್ಲಿಸ್ದ. ಕ್ಯಾಬಿನಿಂದ ಇಳಿಯುತ್ತಿದ್ದಂತೆ ಕಾವೇರಿ ಬ್ಯಾಗನ್ನು ಹೆಗಲಿಗೇರಿಸಿ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಗೇಟ್ ತೆರೆದು ಬಾಗಿಲ ಮುಂದೆ ಬಂದು ನಿಂತಳು. ಕೆಲವು ದಿನ ಅಪ್ಪನ ಜೊತೆ ಕಳೆದು ನೋವನ್ನೆಲ್ಲ ಮರೆತು ಹೊಸ ಉತ್ಸಾಹದೊಂದಿಗೆ ವಾಪಸ್ ಹೋಗ್ತೀನಿ ಎಂದು ಯೋಚಿಸುತ್ತಾ ಮುಖದಲ್ಲಿ ಕೃತಕ ನಗು ತಂದುಕೊಂಡು ಡೋರ್ ಬೆಲ್ ಒತ್ತಿದಳು. ಅರೆ ಕಾವೇರಿ ಬಾಬಾ. ಆಕಸ್ಮಿಕವಾಗಿ ಮಗಳು ಬಂದಿರುವುದನ್ನು ಕಂಡು ಸುಭಾಷ್ರ ಮುಖ ಅರಳಿತು. ಅಪ್ಪ, ನನ್ನ ಈ ಸರ್ಪ್ರೈಸ್ ಹೇಗನ್ನಿಸ್ತು ಎಂದು ಕೇಳುತ್ತಾ ಕೃತಕ ನಗು ಜೋರಾದ ನಗುವಿನಲ್ಲಿ ಪರಿವರ್ತನೆಗೊಂಡಿತು. ಕೋಣೆಯಲ್ಲಿ ಕಾಲಿಟ್ಟು ಸೋಫಾಗೆ ಬೆನ್ನು ಹಾನಿಸಿ ಅವಳು ನಿರಾಳವಾಗಿ ಕುಳಿತಳು. ನಿನಗೆ ಬಹಳ ದಣಿವಾಗಿರಬೇಕು, ಈಗಲೇ ಶುಂಠಿ ಚಹಾ ಮಾಡ್ಕೊಂಡು ಬರ್ತೀನಿ ಎಂದು ಹೇಳುತ್ತಾ ಸುಭಾಷ್ ಅಡುಗೆ ಮನೆ ಕಡೆ ಹೋದರು. ಅಪ್ಪ, ನೀವ್ಯಾಕೆ ಅಡುಗೆ ಮನೆಗೆ ಹೋಗ್ತಿದ್ದೀರಿ? ನಿರ್ಮಲಾ ಆಂಟಿ ಇವತ್ತು ಕೆಲಸಕ್ಕೆ ಬಂದಿಲ್ವಾ? ಕಾವೇರಿ, ನಾನು ತುರ್ತು ಕೆಲಸದ ನಿಮಿತ್ತ ಮುಂಬೈಗೆ ಹೋಗಬೇಕಾಗಿದೆ. ಹಾಗಾಗಿ ನಿರ್ಮಲಾ ಇವತ್ತು ಬೇಗನೆ ಕೆಲಸ ಮುಗಿಸೋದ್ಲು. ನಾನೀಗ ಫ್ಲೈಟ್ ಟಿಕೆಟ್ ಕ್ಯಾನ್ಸಲ್ ಮಾಡ್ತೀನಿ. ಬೇಡ ಅಪ್ಪ, ನೀವು ಹೋಗಿ ಬೇಗ ಬರ್ತೀರಿ ಅಲ್ವಾ? ನಾನು ಕೆಲವು ದಿನ ಇಲ್ಲೇ ಇರ್ತೀನಿ. ಕಾವೇರಿ ಖುಷಿಯಿಂದ ಇರುವ ಎಲ್ಲ ಪ್ರಯತ್ನವನ್ನು ನಡೆಸಿದಳು. ನಾನು 2 ದಿನದಲ್ಲಿ ವಾಪಸ್ ಬರ್ತೀನಿ. ನೀನು ಕೆಲವು ದಿನ ಇಲ್ಲಿರೋದು ಮೋಹನ್ಗೆ ಬೇಸರ ಆಗೋದಿಲ್ವಾ? ನೀನು ಬೆಂಗಳೂರಿನಲ್ಲೇ ಇದ್ದು ಕೂಡ ಕೆಲವೊಮ್ಮೆ ಬೆಳಗ್ಗೆ ಬಂದು ಸಂಜೆ ಹೋಗ್ತಿದ್ದೆ. ಒಂದು ದಿನ ಹೆಚ್ಚಿಗೆ ಇರಲು ಎಲ್ಲಿ ಅವಕಾಶ ಕೊಡ್ತಾನೆ ಮೋಹನ್? ಸುಭಾಷ್ರ ಮನಸ್ಸಿನಲ್ಲಿ ಅಳಿಯನ ಬಗ್ಗೆ ಇದ್ದ ತಕರಾರು ಮಾತಿನ ಮೂಲಕ ಹೊರಹೊಮ್ಮಿತು. ಆಫೀಸ್ ಕೆಲಸದ ನಿಮಿತ್ತ ಇತ್ತಷ್ಟೇ ಮೋಹನ್ ಸಿಡ್ನಿಗೆ ಹೋದ್ರು. ಹೀಗಾಗಿ ನಾನು ಕೆಲವು ದಿನ ನಿಮ್ಮೊಂದಿಗೆ ಇರುವ ಪ್ರೋಗ್ರಾಮ್ ಹಾಕೊಂಡಿರುವೆ ಅಪ್ಪ ಎಂದಳು ಕಾವೇರಿ. ಗುಡ್. ಸುಭಾಷ್ರ ಮುಖದಲ್ಲಿ ಖುಷಿಯ ಮಿಂಚು ಕಾಣಿಸ್ತು. ಕಾವೇರಿ ಕೂಡ ಮುಗುಳ್ನಕ್ಕು ನಂತರ ಡ್ರಾಯಿಂಗ್ ರೂಮ್ನಲ್ಲಿಟ್ಟಿದ್ದ ತನ್ನ ಬ್ಯಾಗನ್ನು ಕೋಣೆಗೆ ತೆಗೆದುಕೊಂಡು ಹೋಗಿ ಅದರಲ್ಲಿನ ತನ್ನ ಬಟ್ಟೆಗಳನ್ನು ತೆಗೆದು ಇಡತೊಡಗಿದಳು. ಅಪ್ಪನ ಜೊತೆ ಮಾತಾಡಿ ಕಾವೇರಿಯ ಮನಸ್ಸು ಸಾಕಷ್ಟು ಹಗುರವಾಯಿತು. ಆದರೆ ಅಪ್ಪ ಹೊರಗೆ ಹೋಗುತ್ತಿದ್ದಂತೆ ಅವಳ ಮನಸ್ಸಿನಲ್ಲಿ ಉದಾಸೀನತೆ ಮತ್ತೆ ಆವರಿಸ್ಕೊಂಡಿತು. ಮೆದುಳಿನಲ್ಲಿ ವಿಚಾರಗಳ ಚಕ್ರ ತಿರುಗತೊಡಗಿತು. ಶೂನ್ಯದತ್ತ ನಿರೀಕ್ಷಿಸುತ್ತಾ ತನಗೆ ತಾನೇ ಮಾತಾಡಿಕೊಳ್ಳತೊಡಗಿದಳು. ಇಲ್ಲಿ ಎಷ್ಟೊಂದು ಆತ್ಮೀಯತೆ ಇದೆ. ಗೋಡೆಗಳು ಕೂಡ ಪ್ರೀತಿಯ ಹೊನಲನ್ನು ಹರಿಸುತ್ತವೆ. ಮನೆಯ ಏಕೈಕ ಸದಸ್ಯ ಅಪ್ಪ ಸ್ನೇಹದ ಮೂರ್ತಿಯೇ ಆಗಿದ್ದಾರೆ. ಅಮ್ಮ ಈ ಲೋಕದಿಂದ ಹೊರಟು ಹೋದ ನಂತರ ಅಪ್ಪನೇ ಅಮ್ಮನ ಪಾತ್ರ ನಿಭಾಯಿಸುತ್ತಾ ಮಮತೆಯ ನೆರಳಾಗಿ ತನ್ನನ್ನು ಚಿಂತೆಯಿಂದ ಮುಕ್ತರಾಗಿಸುತ್ತಿದ್ದಾರೆ. ತಾನು ಮನೆಯ ಏಕಮಾತ್ರ ಸಂತಾನವಾಗಿದ್ದರೂ ಅಪ್ಪ ಮಾತ್ರ ಯಾರೂ ಕೊಡದಷ್ಟು ಪ್ರೀತಿಯನ್ನು ನನ್ನ ಮೇಲೆ ಹರಿಸ್ತಿದ್ದಾರೆ. ಆದರೆ ಅಲ್ಲಿ ಅತ್ತೆ ಮನೆಯನ್ನು ನನ್ನ ಮನೆಯೆಂದು ಹೇಗೆ ತಾನೇ ಹೇಳಿ? ಅಮ್ಮನ ರೂಪದಲ್ಲಿ ಅತ್ತೆ ಇರ್ತಾಳೆ ಎಂದು ಭಾವಿಸ್ದೆ. ಮಾವನಲ್ಲಿ ಅಪ್ಪನ ಸ್ನೇಹವನ್ನು ನಿರೀಕ್ಷಿಸಿದ್ದೆ. ಆದರೆ ಇಷ್ಟಪಟ್ಟ ಮಾತ್ರಕ್ಕೆ ಎಲ್ಲವೂ ಸಿಗುವುದಿಲ್ಲ. ಮತ್ತೆ ಯಾರ ಮೇಲೆ ಯಾವ ತಪ್ಪು ಹೊರಿಸ್ಲಿ? ಸಂಗಾತಿಯೇ ನನ್ನ ಬಗ್ಗೆ ಅಕ್ಕರೆ ತೋರಿಸ್ದೇ ಇದ್ದಾಗ ಮದುವೆಯಾಗಿ 3 ವರ್ಷಗಳಾದರೂ ನಾನು ಪ್ರೀತಿ ಹಾಗೂ ಆತ್ಮೀಯತೆಗಾಗಿ ಹಂಬಲಿಸ್ತಾ ಇರುವೆ. ಹೊಸದೊಂದು ಜೀವ ಬಂದು ನನ್ನಲ್ಲಿ ಹೊಸ ಹರುಷ ಬರುತ್ತದೆ ಎಂದು ಅಂದ್ಕೊಂಡಿದ್ದೆ. ನಾನು ತಾಯಿಯಾಗದೇ ಇರುವುದಕ್ಕೆ ಅದೆಷ್ಟು ಜನರು ನನ್ನನ್ನು ಅಪರಾಧಿ ಎಂಬಂತೆ ಪರಿಗಣಿಸ್ತಿದ್ದಾರೆ. ಕಾವೇರಿ ಮತ್ತೊಮ್ಮೆ ಎಲ್ಲವನ್ನೂ ನೆನಪಿಸಿಕೊಂಡು ಖಿನ್ನಳಾದಳು. ಮದುವೆಯಾಗುತ್ತಿದ್ದಂತೆಯೇ ಅವಳು ನೌಕರಿಗೆ ರಾಜೀನಾಮೆ ಕೊಡಬೇಕಾಗಿ ಬಂತು. ಇಡೀ ದಿನ ಮನೆ ಕೆಲಸದಲ್ಲಿ ತನ್ನನ್ನು ತೊಡಗಿಸ್ಕೊಂಡು ಪ್ರೀತಿಯ ಎರಡು ಮಾತುಗಳಿಗಾಗಿ ನಿರೀಕ್ಷಿಸುತ್ತಾ ಕುಳಿತುಬಿಡ್ತಿದ್ದಳು. ಪತಿ ಮೋಹನ್ ತನ್ನದೇ ಲೋಕದಲ್ಲಿ ಕಳೆದೋಗ್ತಿದ್ದ. ರಾತ್ರಿ ಕೆಲವು ಸುಂದರ ಕ್ಷಣಗಳಿಗಾಗಿ ಅವಳು ಮೋಹನ್ನ ಸಾಮೀಪ್ಯಕ್ಕೆ ಹೋದರೆ ಅವನ ಧೋರಣೆ ಹೇಗಿರ್ತಾ ಇತ್ತು ಅಂದರೆ ತಾನೇನೋ ಉಪಕಾರ ಮಾಡ್ತಾ ಇರುವಂತೆ ವರ್ತಿಸ್ತಾ ಇದ್ದ. ಕಾವೇರಿ ಪುಟ್ಟ ಕಂದಮ್ಮನಿಗಾಗಿ ನಿರೀಕ್ಷೆ ಮಾಡುತ್ತಾ 3 ವರ್ಷಗಳೇ ಕಳೆದೋದವು. ಆದರೆ ಅವಳ ಮಡಿಲು ಮಾತ್ರ ತುಂಬಲಿಲ್ಲ. ಮೋಹನನ್ನು ಒಲಿಸಿಕೊಂಡು ಒಂದು ದಿನ ಅವಳು ಕ್ಲಿನಿಕ್ಗೆ ಹೋದಳು. ಡಾಕ್ಟರ್ ಇಬ್ಬರನ್ನು ಪರೀಕ್ಷೆಗೊಳಪಡಿಸಿದ್ರು. ಆ ದಿನ ರಾತ್ರಿ ಮೋಹನ್ ಆನ್ಲೈನಲ್ಲಿ ರಿಪೋರ್ಟ್ಗಳನ್ನು ನೋಡ್ತಿದ್ದ. ಅವಳು ಹಾಸಿಗೆಯಲ್ಲಿ ಮೈಯೊಡ್ಡಿ ಮೋಹನ್ ಏನು ಹೇಳ್ತಿದ್ದಾನೆಂದು ಕಾಯ್ತಾ ಇದ್ದಳು. ಮೋಹನ್ ಲ್ಯಾಪ್ಟಾಪನ್ನು ಶಟ್ ಡೌನ್ ಮಾಡಿ ಮುಖ ಕೆಳಗೆ ಮಾಡಿಕೊಂಡು ರಿಪೋರ್ಟ್ಸ್ ಗಮನಿಸ್ದೆ. ನಾನು ನಿನಗೆ ಮೊದಲೇ ಹೇಳಿದ್ದೆ, ಆದರೆ ನೀನೇ ಟೆಸ್ಟ್ ಮಾಡಿಸ್ಲೇಬೇಕೆಂದು ಹಠ ಹಿಡಿದೆ. ಆದರೆ ಈಗ ಸ್ಪಷ್ಟವಾಗಿರುವ ಸಂಗತಿ ಏನಂದರೆ ನಿನ್ನ ವ್ಯವಸ್ಥೆಯಲ್ಲಿಯೇ ಯಾವುದೋ ದೋಷ ಇದೆ. ಹೀಗಾಗಿ ನೀನೆಂದೂ ತಾಯಿಯಾಗಲು ಸಾಧ್ಯವಿಲ್ಲ ಎಂದು ಹೇಳ್ದ. ಕಾವೇರಿಯ ಅಳು ಮೇರೆ ಮೀರಿತು. ತನ್ನನ್ನು ತಾನು ನಿಯಂತ್ರಣಕ್ಕೆ ತಂದುಕೊಂಡು ಧೈರ್ಯದಿಂದ, ನಾಳೆ ನೀವು ರಿಪೋರ್ಟ್ನ ಪ್ರಿಂಟೌಟ್ ತೆಗೆದುಕೊಂಡು ಬನ್ನಿ. ಇಂತಹ ಸಮಸ್ಯೆಗಳಿಂದ ಭಾಳಷ್ಟು ಮಹಿಳೆಯರು ತೊಂದರೆಗೆ ಒಳಗಾಗ್ತಿದ್ದಾರೆ. ನಾವು ನಾಳೆಯೇ ವೈದ್ಯರ ಬಳಿ ಹೋಗೋಣ ಎಂದಳು. ಇದನ್ನು ಮತ್ತೆ ತಮಾಷೆಯ ವಸ್ತುವನ್ನಾಗಿಸುವ ಯಾವುದೇ ಅವಶ್ಯಕತೆ ಇಲ್ಲ. ಯಾರಾದರೂ ಕೇಳಿದರೆ ನಮ್ಗೆ ಈಗಲೇ ಕುಟುಂಬ ವಿಸ್ತರಿಸುವ ವಿಚಾರವಿಲ್ಲವೆಂದು ಹೇಳಿಬಿಡು. ಇನ್ಮುಂದೆ ಈ ಬಗ್ಗೆ ಯಾವುದೇ ಪ್ರಸ್ತಾಪ ಮಾಡಬಾರ್ದು ಎಂದು ಹಿಟ್ಲರ್ನ ಆದೇಶ ಕೊಟ್ಟು ಮಗ್ಗುಲು ಬದಲಿಸಿ ಮಲಗಿದ. ತಿರಸ್ಕೃತಳಾದವಳಂತೆ ಕಾವೇರಿ ಕಣ್ಣೀರು ಸುರಿಸುತ್ತಾ ಉಳಿದುಬಿಟ್ಟಳು. ಮರುದಿನ ಮೋಹನ್ ತನ್ನ ತಾಯಿಗೆ ರಿಪೋರ್ಟ್ ಬಗ್ಗೆ ತಿಳಿಸ್ದ. ಆ ಬಳಿಕ ಆಕೆ ಹೆಜ್ಜೆ ಹೆಜ್ಜೆಗೂ ಕಾವೇರಿಯನ್ನ ಕುಟುಕತೊಡಗಿದ್ರು. ತನ್ನ ಸಂಬಂಧಿಕರೊಬ್ಬರ ಮನೆಯಲ್ಲಿ ಸೊಸೆ ತಾಯಿಯಾಗದಿದ್ದಾಗ ಅವಳಿಗೆ ವಿಚ್ಛೇದನ ನೀಡಿ ಮತ್ತೊಂದು ಮದುವೆ ಮಾಡಿದ್ದ ಪ್ರಸಂಗದ ಬಗ್ಗೆ ಅತ್ತೆ ಆಗಾಗ್ಗೆ ತನ್ನ ಮಗನಿಗೆ ಒತ್ತಿ ಒತ್ತಿ ಹೇಳ್ತಿದ್ರು. ನಿರ್ಲಕ್ಷ್ಯ ಹಾಗೂ ದೌರ್ಜನ್ಯದ ಕತ್ತಲೆಯ ಕೂಪದಿಂದ ಕೂಡಿದ ಒಂದು ಬೀದಿಯಲ್ಲಿ ತನ್ನನ್ನು ತಾನು ಕಂಡು ಕಾವೇರಿ ಏಕಾಂಗಿಯಾಗಿ ಹೋಗಿದ್ದಳು. ನೀನು ಯಾವಾಗಲೂ ಮುಖ ಊದಿಸ್ಕೊಂಡು ಯಾಕೆ ಕೂತಿರ್ತೀಯ? ನನ್ನ ಮುಂದಾದರೂ ನಿನ್ನ ಈ ಉಬ್ಬಿದ ಮುಖ ಹೊತ್ತು ತಿರುಗದಿರು ಎಂದು ಹೇಳ್ತಾ ಇದ್ದ. ಕಳೆದ ದಿನಗಳ ಅಪಮಾನದ ಕುಟುಕು ಅವಳನ್ನು ಇನ್ನೂ ಘಾಸಿಗೊಳಿಸುತ್ತಲೇ ಇತ್ತು. ಕೋಲಾರದಿಂದ ಗಂಡನ ದೊಡ್ಡಮ್ಮ ಭೇಟಿಯಾಗಲು ಬಂದಿದ್ರು. ಆಗ ಕಾವೇರಿ ಅವರಿಗೆ ಗೌರವ ನೀಡಲೆಂದು ಅವರ ಪಾದ ಮುಟ್ಟಿ ನಮಸ್ಕರಿಸಿದಳು. ಅವರು ಎಂದಿನಂತೆ ಕಾವೇರಿ ಬೇಗ ಮಗುವಿನ ತಾಯಿಯಾಗಲೆಂದು ಹಾರೈಸಿದ್ರು. ಅಲ್ಲಿಯೇ ನಿಂತಿದ್ದ ಅತ್ತೆ, ಇಲ್ಲ ಅಕ್ಕ, ಆ ಸುಖ ನಮ್ಮ ಪಾಲಿಗೆ ಎಲ್ಲಿದೆ? ನಮ್ಮ ಮನೆ ಅಂಗಳಕ್ಕೆ ಮಗುವಿನ ಆಟದ ಭಾಗ್ಯ ಇಲ್ಲ ಎಂದು ಕಟು ಧ್ವನಿಯಲ್ಲಿ ಹೇಳಿದ್ರು. ಅದನ್ನು ಕೇಳಿಸಿಕೊಂಡ ದೊಡ್ಡತ್ತೆ ಮುಖ ಸಿಂಡರಿಸುತ್ತಾ, ನೀನಿದೇನು ಹೇಳ್ತಿರುವೆ? ಕಾವೇರಿಯ ಮುಖ ನೋಡಿದ್ರೆ ಅದರ ಚಿಂತೆ ಒಂದಿಷ್ಟು ಇದ್ದಂತೆ ಕಾಣ್ತಿಲ್ಲ. ಕುಟುಂಬಕ್ಕೆ ಒಂದು ಮಗುವನ್ನು ಕೊಡದವಳಿಗೆ ಈ ಶೃಂಗಾರವೆಲ್ಲ ಯಾಕೆ ಎಂದರು. ಹೀಗೇನು ಮಾಡೋಕ್ಕಾಗುತ್ತೆ? ನನ್ನ ಮಗನ ಬದುಕಿನಲ್ಲಿ ಈ ಬಂಜೆ ಬರಬೇಕೆಂದು ಸೃಷ್ಟಿ ಬರೆದಿತ್ತೇನೋ. ವಿಷ ತುಂಬಿದ ವಾಗ್ಬಾಣಗಳಿಂದ ಕೂಡಿದ ಮಾತುಗಳು ಅಸಹನೀಯವಾಗಿದ್ದವು. ಕಾವೇರಿ ಏನು ಮಾತಾಡದೆ ಅಲ್ಲಿಂದ ಹೊರಟು ಹೋದಳು. ಅಪಮಾನ ಹಾಗೂ ದುಃಖದಿಂದ ವಿಚಲಿತಳಾದ ಅವಳು ರಾತ್ರಿ ಗಂಡನಿಗೆ ವಿಷಯ ತಿಳಿಸಿದರೆ ಅವನು ಅವಳ ಮೇಲೆ ಹುರಿದೆದ್ದು, ನೀನು ಯಾರ್ಯಾರ ಬಾಯಿ ಮುಚ್ಚಿಸ್ತೀಯಾ? ಅಮ್ಮ ದೊಡ್ಡಮ್ಮ ತಪ್ಪೇನು ಹೇಳಿಲ್ಲ ಅಲ್ವಾ? ನಾಳೆ ನಾನು 8 ಗಂಟೆಗೆ ಸಿಡ್ನಿಗೆ ಹೋಗಬೇಕು. ಹೋಗುವ ಮುನ್ನ ನಿನ್ನನ್ನು ಖುಷಿ ಪಡಿಸ್ಬೇಕೆಂದು ಯೋಚನೆ ಮಾಡಿದ್ದೆ. ಆದರೆ ನೀನು ನನ್ನ ಮೂಡನ್ನು ಸಂಪೂರ್ಣವಾಗಿ ಹಾಳು ಮಾಡಿಬಿಟ್ಟೆ. ದೀಪ ಆರಿಸಿ ಮಲಗು ಎಂದು ಹೇಳ್ದ. ನಾನು ಕೂಡ ನಾಳೆ ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ, ಅವರ ಆರೋಗ್ಯ ಸರಿ ಇಲ್ಲ ಎಂದು ಫೋನ್ ಮಾಡಿದರು. ಮೊದಲ ಬಾರಿ ಕಾವೇರಿ ಸುಳ್ಳು ಹೇಳಿದ್ದಳು. ಅಪ್ಪನ ಫೋನ್ ನೆಪ ಹೇಳಿ ಅವಳು ತವರಿಗೆ ಬಂದಿದ್ದಳು. ಬಾಲ್ಯದಲ್ಲಿ ಯಾವುದೇ ತೊಂದರೆ ತಾಪತ್ರಯ ಇದ್ದಾಗ ಅಪ್ಪ ಅವಳ ಬೆನ್ನು ತಟ್ಟುತ್ತಾ ಮಲಗಿಸ್ತಾ ಇದ್ದರೆ ಅವಳ ಒತ್ತಡವೆಲ್ಲ ಹಾಗೆ ಮರೆಯಾಗಿ ಹೋಗ್ತಿತ್ತು. ಇವತ್ತು ಕೂಡ ಅದೇ ಅಪೇಕ್ಷೆಯಿಂದ ಅವಳು ತವರಿಗೆ ಬಂದಿದ್ದಳು. ಏರ್ಪೋರ್ಟ್ ತಲುಪಿ ಅಪ್ಪ ಸಂದೇಶ ಕಳಿಸಿದಾಗ ಕಾವೇರಿಯ ಯೋಚನೆಯ ಓಟಕ್ಕೆ ಕಡಿವಾಣ ಬಿತ್ತು. ಸಂದೇಶ ಓದಿ ಅವಳು ಅಡುಗೆ ಮನೆಗೆ ಹೋಗಿ ತನಗಾಗಿ ಉಪ್ಪಿಟ್ಟು ಹಾಗೂ ಕಾಫಿ ಮಾಡ್ಕೊಂಡು ಬಂದಳು. ಬಳಿಕ TV on ಮಾಡಿ ಕುಳಿತಳು. ಯಾವುದೋ ಸಿನಿಮಾದಲ್ಲಿ ವಿವಾಹದ ದೃಶ್ಯ ಪ್ರಸಾರವಾಗ್ತಿತ್ತು. ವರನ ಹೆಗಲಿನ ಮೇಲಿದ್ದ ಬಟ್ಟೆಯ ತುದಿಗೆ ವಧುವಿನ ಸೀರೆಯ ಚುಂಗನ್ನು ಗಂಟು ಹಾಕ್ತಿದ್ರು. ಕಾವೇರಿಗೂ ಕೂಡ 7 ಹೆಜ್ಜೆ ಇಡುವ ಮುನ್ನ ಇಂಥದ್ದೇ ವಿಧಿ ವಿಧಾನಗಳನ್ನು ನೆರವೇರಿಸಲಾಗಿತ್ತು. ಆದರೆ ಆಗಿದ್ದೇನು? ಮೋಹನ್ನ ಕೊರಳಿನಲ್ಲಿದ್ದ ಮದುವೆ ವಸ್ತ್ರ ಅದೆಷ್ಟು ತಿರುಚಾಗಿ ಹೋಯಿತೆಂದರೆ ತಿರಸ್ಕಾರಕ್ಕೆ ಬದಲಾದದ್ದು ಅವಳ ಗಮನಕ್ಕೆ ಬರದೇ ಇಲ್ಲ. ಆಶೀರ್ವಾದಗಳು ಅವಳಿಗೆ ಸುಖಕರ ಜೀವನವನ್ನು ಕೊಡಲೇ ಇಲ್ಲ. ಅವು ಮುಳ್ಳಿನ ಗಿಡಗಳಂತೆ ಅವಳನ್ನು ಚುಚ್ಚುತ್ತಾ ಇದ್ದವು. ಅರಿಶಿನದ ಬಣ್ಣ ಅವಳ ಜೀವಕ್ಕೆ ಹೊಳಪು ಕೊಡುವ ಬದಲು ವಿಷಾದದ ರಂಗನ್ನು ತುಂಬಿತು. ಹೂವಿನಂತಹ ಅವಳ ಮುಖ ಇನ್ನಷ್ಟು ಅರಳುವ ಮೊದಲೇ ಬಾಡಿ ಹೋದಂತೆ ಭಾಸವಾಯಿತು. ಮಾನಸಿಕ ಶಾಂತಿಯಂತೂ ಈಗ ಅವಳಿಗೆ ಕನಸಿನಂತೆ ಭಾಸವಾಗ್ತಿತ್ತು. ಮದುವೆಯ ಬಂಧನ ಇಬ್ಬರ ಮನಸ್ಸನ್ನಂತೂ ಕೂಡಿಸಲೇ ಇಲ್ಲ. ಕಾವೇರಿಯ ಕಾಲುಗಳಿಗೆ ಕೋಳಗಳನ್ನು ತೊಡಿಸಿತ್ತು. ಅವುಗಳನ್ನು ಅವಳು ಕಡಿದಾಕಲು ಸಾಧ್ಯವಾಗ್ತಿರಲಿಲ್ಲ. ಡೋರ್ ಬೆಲ್ ಸದ್ದಾದದ್ದರಿಂದ ಅವಳು ಯೋಚನೆಯ ಕೂಪದಿಂದ ಹೊರಗೆ ಬಂದಳು. ಬಾಗಿಲು ತೆರೆದಾಗ ಎದುರಿಗೆ ಶಮಂತನ್ನ ನೋಡಿ ಅವಳ ಮುದುಡಿದ ಮನಸ್ಸು ಅರಳಿತು. ಶಮಂತ್ ಅವಳ ಮನೆ ಪಕ್ಕದಲ್ಲಿಯೇ ವಾಸಿಸ್ತಾ ಇದ್ದ. ಇಬ್ಬರ ಸ್ನೇಹ ಹಳೆಯದು. ಅವರಿಬ್ಬರು ಒಂದೇ ಶಾಲೆಯಲ್ಲಿ ಓದಿದ್ರು. ಅವನು ಉನ್ನತ ಶಿಕ್ಷಣಕ್ಕಾಗಿ ದೆಹಲಿಗೆ ಹೋಗಿದ್ದ. MBA ಮುಗಿಸಿದ ಬಳಿಕ ಬೆಂಗಳೂರಿನ ಒಂದು MNC ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಶಮಂತ್ನ ಒಂದು ಕಾಲು ಪೋಲಿಯೋ ಕಾರಣದಿಂದ ದುರ್ಬಲಗೊಂಡಿತ್ತು. ಆ ಕಾಲಿಗೆ ಅವನು ಕ್ಯಾಲಿಪರ್ ಹಾಕೊಂಡಿರ್ತಿದ್ದ. ಶಮಂತ್ನ ಮನಸ್ಸಿನಲ್ಲಿ ಕಾವೇರಿಗಾಗಿ ವಿಶೇಷ ಸ್ಥಾನವಿತ್ತು. ಆದರೆ ಇದಕ್ಕೆ ಕಾರಣ ಕಾವೇರಿಯ ಸ್ನಿಗ್ಧ ಸೌಂದರ್ಯ ಅಥವಾ ಅವಳು ಓದಿನಲ್ಲಿ ಜಾಣೆಯಾಗಿದ್ದಳು ಎಂಬುದಕ್ಕಲ್ಲ. ಕಾರಣ ಕಾವೇರಿಯ ಮನಸ್ಸಿನ ಬಗೆಗಿನ ಗೌರವ ಹಾಗೂ ಸ್ನೇಹಮಯ ವರ್ತನೆಗಾಗಿ. ಅದು ಸಹಾನುಭೂತಿಯಿಂದಲ್ಲ, ಸ್ನೇಹದ ಸುವಾಸನೆಯಿಂದ ಘಮಘಮಿಸ್ತಿತ್ತು. ಮದುವೆಯ ಬಳಿಕ ಕಾವೇರಿ ತವರಿಗೆ ಬರುವುದು ಕಡಿಮೆಯಾಗಿದ್ದರಿಂದ ಶಮಂತ್ ಜೊತೆಗೆ ಭೇಟಿ ಹೆಚ್ಚು ಕಡಿಮೆ ನಿಂತೇ ಹೋಗಿತ್ತು. ಆದರೆ ಕಾವೇರಿಯ ಸ್ನೇಹದ ಶಕ್ತಿ ಅವನನ್ನು ಸದಾ ಕೈ ಹಿಡಿದು ಮುನ್ನಡೆಸ್ತಾ ಇತ್ತು. ಶಮಂತನ್ನ ನೋಡಿ ಅವಳ ಮುಖದಲ್ಲಿ ಒಂದು ವಿಶೇಷ ಕಳೆ ತುಂಬಿತು. ಅವರ ನಡುವಿನ ಮಾತುಕತೆ ನಿಲ್ಲುವ ಸ್ಥಿತಿಯಲ್ಲಿರಲಿಲ್ಲ. ಹಳೆಯ ಸ್ನೇಹಿತರು, ಶಾಲೆ, ಕಾಲೇಜು, ಸಿನಿಮಾ, ಹವಾಮಾನ ಏರುಪೇರು ಎಲ್ಲ ಅವರ ಮಾತುಕತೆಯಲ್ಲಿ ಸೇರಿಕೊಂಡಿತ್ತು. ಕಾವೇರಿ ತನ್ನ ಮನಸ್ಸಿನ ನೋವನ್ನು ಹೇಳಿಕೊಂಡು ಶಮಂತ್ನ ಮನಸ್ಸಿಗೆ ನೋವುಂಟು ಮಾಡಲು ಇಷ್ಟಪಡಲಿಲ್ಲ. ಆದರೆ ತನ್ನ ಮನದ ಬೇಗುದಿ ಮಿತ್ರ ಶಮಂತನಿಗೆ ತಿಳಿಯುವುದಿಲ್ಲ ಎಂದವಳು ಭಾವಿಸಿದ್ದಳು. ಆದರೆ ಮೇಲ್ನೋಟಕ್ಕೆ ಕಾಣುವ ಅವಳ ನಗು ದುಃಖದ ಹೊದಿಕೆಯಿಂದ ಕೂಡಿದೆ ಎನ್ನುವುದು ಶಮಂತನಿಗೆ ಆಗಲೇ ಅರ್ಥವಾಗಿ ಹೋಗಿತ್ತು. ಸ್ವಲ್ಪ ಹೊತ್ತಿನ ಮಾತುಕತೆಯ ಬಳಿಕ ಶಮಂತ್ ಕೇಳಿಯೇ ಬಿಟ್ಟ, ಕಾವೇರಿ, ನಾವು ಕೇವಲ ಹಳೆಯ ದಿನಗಳದ್ದಷ್ಟೇ ಮಾತಾಡೋದಾ? ನಿನ್ನ ಹೊಸ ಜೀವನದ ಘಟನೆಗಳನ್ನು ಯಾಕೆ ಹಂಚಿಕೊಳ್ಬಾರ್ದು? ತನ್ನ ಕಳ್ಳತನ ಪತ್ತೆಯಾಗಿ ಹೋಯಿತು ಎಂದು ಕಾವೇರಿಗೆ ಅನ್ನಿಸತೊಡಗಿತು. ನನ್ನ ಜೀವನ ಕೂಡ ಸಾಮಾನ್ಯ ವಿವಾಹಿತ ಮಹಿಳೆಯ ಹಾಗೆ ನಡೀತಾ ಇದೆ. ಅತ್ತೆ, ಮಾವ, ಗಂಡ, ಜವಾಬ್ದಾರಿಗಳು ಇಷ್ಟೇ. ನೀನು ಕೂಡ ನಿನ್ನ ಬಗ್ಗೆ ಹೇಳು ಎಂದು ಹೇಳುತ್ತಾ ಅವಳ ಕಣ್ರೆಪ್ಪೆಗಳು ನೆಲ ನೋಡತೊಡಗಿದವು. ನೀನು ಕ್ರಿಯಾಶೀಲ ವಿವಾಹಿತ ಮಹಿಳೆ, ಈಗ ಪತಿಯಿಂದ ದೂರ ಬಂದು ಇಲ್ಲಿ ಕುಳಿತಿದ್ದೀಯ. ಅವರ ಬಗ್ಗೆಯೂ ಒಂದಿಷ್ಟು ತಿಳಿಸ್ಬೋದಾಗಿತ್ತು. ಆದರೆ ನೀನು ಅವರ ಬಗ್ಗೆ ಏನೇನೋ ಬಚ್ಚಿಡ್ತಿದ್ದೀಯ. ಅದಕ್ಕೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ನಿನ್ನ ಮನಸ್ಸಿನ ಪೊರೆಯನ್ನು ಸ್ವಲ್ಪ ಕಳಚು ಎಂದ. ಶಮಂತ್ನ ಸ್ನೇಹದ ಮನವಿ ಕಾವೇರಿಯ ಹೃದಯದ ಕಣ್ಣುಗಳ ತನಕ ತಲುಪಿ ಕಣ್ಣೀರಾಗಿ ಹನಿಯತೊಡಗಿತ್ತು. ತನ್ನ ಮನಸ್ಸಿನ ನೋವನ್ನು ಅವಳು ಒಂದೊಂದಾಗಿ ಬಿಚ್ಚಿಡತೊಡಗಿದಳು. ಶಮಂತನ ಸಹಾನುಭೂತಿ ಗಾಯದ ಮೇಲೆ ಮುಲಾಮಿನ ತರಹ ಕೆಲಸ ಮಾಡತೊಡಗಿತು. ಕಾವೇರಿಯ ಕರುಣಾಜನಕ ಕತೆ ಕೇಳಿ ಶಮಂತ್, ಕಾವೇರಿ, ನಿನ್ನ ಗಂಡ ಮೋಹನ್ ನಿಮ್ಮಿಬ್ಬರ ರಿಪೋರ್ಟ್ಸ್ ತೋರಿಸಿ ನಿನಗೆ ನಿಜ ಹೇಳ್ತಿದ್ದಾನೆಯೇ? ಅಂದರೆ ಮೋಹನ್ ಆನ್ಲೈನ್ನಲ್ಲಿಯೇ ರಿಪೋರ್ಟ್ ನೋಡಿ ಹೇಳಿದ್ದು. ಅಂದರೆ ನೀನು ಅದನ್ನು ಕಣ್ಣಾರೆ ನೋಡಿಲ್ಲ. ಮೋಹನ್ ಅದರ ಪ್ರಿಂಟ್ಸ್ ಕೂಡ ತೆಗೆದಿರಲಿಲ್ಲ. ನೀನು ಅದರ ಬಗ್ಗೆ ಪರಿಶೀಲನೆ. ಶಮಂತ್ನ ಮಾತನ್ನ ಅರ್ಧದಲ್ಲಿಯೇ ತುಂಡರಿಸಿದ ಕಾವೇರಿ, ಮೋಹನ್ ಇಷ್ಟು ದೊಡ್ಡ ಸುಳ್ಳನ್ನು ಹೇಳಲು ಹೇಗೆ ಸಾಧ್ಯ? ಅವನು ಕೋಪಿಷ್ಟ ನಿಜ, ಆದರೆ ಇಷ್ಟು ದೊಡ್ಡ ಮೋಸಗಾರ ಕೂಡ. ಅವಳು ತಳಮಳಗೊಂಡು ಯೋಚನೆಯಲ್ಲಿ ಮುಳುಗಿದಳು. ಕಾವೇರಿ ಚಿಂತಿತಳಾಗಿದ್ದನ್ನು ಕಂಡು ಅವಳ ಮನಸ್ಸನ್ನು ಬೇರೆಡೆಗೆ ತಿರುಗಿಸಲು ನಗೆ ಹನಿಗಳನ್ನು ಕೇಳಿಸತೊಡಗಿದ. ಆಗ ವಾತಾವರಣ ನಗುವಿನಲ್ಲಿ ಪರಿವರ್ತನೆಗೊಂಡಿತು. ಅಷ್ಟರಲ್ಲಿ ಕಾವೇರಿಗೆ ಅಪ್ಪನಿಂದ ಫೋನ್ ಬಂತು. ತಾವು ಈಗಷ್ಟೇ ಮುಂಬೈ ತಲುಪಿದ್ದಾಗಿ ಅವರು ಹೇಳಿದರು. ಕಾವೇರಿ ಮನೆಯಲ್ಲಿ ಏಕಾಂಗಿಯಾಗಿ ಇರುವಂತಾಯ್ತಲ್ಲ ಎಂದು ಚಿಂತಿಸಿದ ಅಪ್ಪನಿಗೆ ಶಮಂತ್ ಮನೆಗೆ ಬಂದಿದ್ದಾನೆಂದು ತಿಳಿದು ಮನಸ್ಸಿಗೆ ನಿರಾಳವಾಯಿತು. ಆ ರಾತ್ರಿ ತಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳುವಂತೆ ಅವರು ಶಮಂತನಿಗೆ ವಿನಂತಿಸಿದರು. ರಾತ್ರಿ 1 ಗಂಟೆಯ ತನಕ ಸ್ನೇಹಿತರ ಮಾತುಕತೆ ನಡೆದಿತ್ತು. ನಂತರ ಇಬ್ಬರಿಗೂ ನಿದ್ರೆ ಎಳೆಯುತ್ತಿತ್ತು. ಮಲಗಲು ಹೋಗುವ ಮೊದಲು ಶಮಂತ್ ಮುಗುಳ್ನಗುತ್ತಾ ಹೇಳ್ದ, ಕಾವೇರಿ, ನಾನೊಂದು ವಿಷಯ ಹೇಳ್ತೀನಿ. ನಾವಿಬ್ಬರು ಅದೆಷ್ಟೋ ದಿನಗಳ ನಂತರ ಭೇಟಿಯಾಗಿದ್ದೀವಿ. ಇನ್ನು ಮುಂದೆ ಯಾವಾಗ ಭೇಟಿಯಾಗ್ತೀವೋ ಏನೋ. ನಿನಗೆ ಏನೂ ತೊಂದರೆ ಇಲ್ಲವೆಂದರೆ ನಾವಿಬ್ಬರು ಒಂದೊಂದು ಕಪ್ ಕಾಫಿ ಕುಡಿಯೋಣವಾ? ಆದರೆ ಕಾಫಿ ಮಾತ್ರ ನಾನೇ ಮಾಡ್ತೀನಿ. ಕಾವೇರಿಗೆ ಮಿತ್ರನ ಆಗ್ರಹವನ್ನು ತಳ್ಳಿ ಹಾಕಲು ಆಗಲಿಲ್ಲ. ಒಪ್ಪಿಕೊಂಡು ತನ್ನ ಅಪ್ಪನ ಕೋಣೆಯಲ್ಲಿ ಶಮಂತನಿಗೆ ಮಲಗಲು ವ್ಯವಸ್ಥೆಯನ್ನು ಮಾಡತೊಡಗಿದಳು. ಅಲ್ಲಿಂದ ಹೊರಗೆ ಬರುತ್ತಿದ್ದಂತೆ ಶಮಂತ್ ಕಾಫಿ ಕಪ್ ಹಿಡಿದುಕೊಂಡು ನಿಂತಿದ್ದ.
ಕಪ್ ಕೈಗೆತ್ತಿಕೊಂಡ ಕಾವೇರಿ ಕಾಫಿ ಗುಟುಕರಿಸಿ, ಶಮಂತ್, ನೀನು ಮಾಡಿದ ಕಾಫಿ ಬಹಳ ರುಚಿಯಾಗಿದೆ. ನಿನ್ನನ್ನು ವರಿಸಲಿರುವ ಹುಡುಗಿಯ ಬಗ್ಗೆ ನನಗೆ ಅಸೂಯೆ ಆಗ್ತಿದೆ ಎಂದು ಹೇಳುತ್ತಾ ಅಲ್ಲೇ ಹಾಸಿಗೆಯ ಮೇಲೆ ಕುಳಿತು ಕಿಲಕಿಲನೆ ನಕ್ಕಳು. ಶಮಂತ್ ತನ್ನ ಮೊಬೈಲ್ನಲ್ಲಿದ್ದ ಹುಡುಗಿಯರ ಫೋಟೋವನ್ನು ತೋರಿಸತೊಡಗಿದ. ಇತ್ತೀಚೆಗಷ್ಟೇ ಅವನಿಗಾಗಿ ಕೆಲವು ಸಂಬಂಧಗಳು ಹುಡುಕಿಕೊಂಡು ಬರ್ತಾ ಇದ್ದವು. ತನಗೆ ಯಾವ ಹುಡುಗಿಯನ್ನು ಆಯ್ಕೆ ಮಾಡಿಕೊಳ್ಬೇಕು ಎಂದು ಹೇಳುತ್ತಾ ಅವನು ವಾಶ್ರೂಮ್ ಕಡೆಗೆ ಹೋದ. ದಣಿದು ಹೋಗಿದ್ದ ಕಾವೇರಿ ಅಲ್ಲಿಯೇ ಹಾಸಿಗೆ ಮೇಲೆ ಮಲಗಿದಳು. ಯಾವಾಗ ನಿದ್ರೆಗೆ ಜಾರಿದಳೋ ಗೊತ್ತೇ ಆಗಲಿಲ್ಲ. ಮುಂಜಾನೆ ಅಲಾರಾಮ್ ಆಗುತ್ತಿದ್ದಂತೆ ಕಾವೇರಿ ನಿದ್ರೆಯಿಂದ ಎಚ್ಚೆತ್ತಳು. ಅವಳು ಗಡಿಬಿಡಿಯಿಂದ ಹೊರಗೆ ಬಂದಳು. ಬಾಲ್ಕನಿಯಲ್ಲಿ ಶಮಂತ್ ಹೊಂಬಣ್ಣದ ಸೂರ್ಯನ ಕಿರಣಗಳನ್ನು ನೋಡುತ್ತಾ ಮೈ ಮರೆತು ನಿಂತಿದ್ದ. ರಾತ್ರಿಯ ಘಟನೆಯ ಬಗ್ಗೆ ಕಾವೇರಿ ಪ್ರಶ್ನಿಸುವ ಮೊದಲೇ ಅವನೇ ಹೇಳತೊಡಗಿದ್ದ. ರಾತ್ರಿ ನಾನು ವಾಶ್ರೂಮ್ನಿಂದ ಬರುತ್ತಿದ್ದಂತೆ ನೀನು ಮಲಗಿಬಿಟ್ಟಿದ್ದೆ. ನಿನ್ನನ್ನು ಎಬ್ಬಿಸುವುದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ನಾನೋಗಿ ಮಲಗಿಕೊಂಡೆ. ಚಹಾ ಕುಡಿದು ಶಮಂತ್ ವಾಪಸ್ ಹೊರಟೋದ. ಅಪ್ಪ ಮುಂಬೈನಿಂದ ವಾಪಸ್ಸಾಗುವ ತನಕ ಶಮಂತ್ ಪ್ರತಿದಿನ ಕಾವೇರಿಯನ್ನು ಭೇಟಿಯಾಗಲು ಬರ್ತಿದ್ದ. ಅಪ್ಪ ವಾಪಸ್ಸಾದಾಗ ಕಾವೇರಿ ಚಿಕ್ಕ ಮಗುವಿನ ಹಾಗೆ ಖುಷಿಪಟ್ಟಳು. ಕೆಲವೇ ದಿನಗಳ ಮಟ್ಟಿಗೆ ಅವರು ಮುಂಬೈಗೆ ಹೋಗಿದ್ರು. ವಾಪಸ್ ಬರುವಾಗ ಕಾವೇರಿಗೆ ಇಷ್ಟವಾಗುವ ಬಟ್ಟೆ, ಬರೆ, ತಿಂಡಿ ಮುಂತಾದವುಗಳನ್ನು ತಂದಿದ್ರು. ಅವರು ಮಗಳನ್ನು ಯಾವಾಗಲೂ ಖುಷಿಯಿಂದ ಕಾಣಲು ಬಯಸ್ತಾ ಇದ್ರು. ಅವಳಿಗೆ ಎಳ್ಳಷ್ಟು ದುಃಖ ಆಗಬಾರ್ದು ಎಂದುಕೊಳ್ತಾ ಇದ್ರು. ಆದರೆ ಕಾವೇರಿ ಮಾತ್ರ ತನ್ನ ಮನದ ಮಾತನ್ನು ತಂದೆಗೆ ಹೇಳಲು ಆಗಲಿಲ್ಲ. ತಾನು ತಾಯಿಯಾಗದೇ ಇರುವ ಬಗ್ಗೆ, ಅತ್ತೆ ಮನೆಯವರು ತನ್ನ ಮೇಲೆಯೇ ತಪ್ಪು ಹೊರಿಸ್ತಾ ಇರುವ ಬಗ್ಗೆ ಅವಳು ಅಪ್ಪನ ಮುಂದೆ ಹೇಳಿಕೊಳ್ಳಿಲ್ಲ. ತನ್ನ ನೋವನ್ನು ತನ್ನೊಳಗೆ ಹತ್ತಿಕ್ಕಿಕೊಂಡು ಅಪ್ಪನ ಸ್ನೇಹದ ಸವಿಯನ್ನು ಎಂದೆಂದಿಗೂ ಸವಿಯಬೇಕೆಂದುಕೊಂಡಿದ್ದಳು. ಅಪ್ಪನ ಮನೆಗೆ ಬಂದು 10 ದಿನಗಳು ಹೇಗೆ ಕಳೆದು ಹೋದವೋ ಅವಳಿಗೆ ಗೊತ್ತೇ ಆಗಲಿಲ್ಲ. ತನ್ನ ಅತ್ತೆಯ ಮನೆಗೆ ವಾಪಸ್ಸಾಗುವ ದಿನ ತಿಂಡಿ ತಿಂದು ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಅವಳಿಗೆ ವಾಂತಿ ಬರುವಂತಾಯಿತು. ಜೊತೆಗೆ ತಲೆ ಸುತ್ತು ಕೂಡ ಆಗ್ತಿತ್ತು. ಅಪ್ಪ ಅವಳನ್ನು ತಕ್ಷಣವೇ ಡಾಕ್ಟರ್ ಸುಜಾತ ಕ್ಲಿನಿಕ್ಗೆ ಕರೆದುಕೊಂಡು ಹೋದರು. ಡಾಕ್ಟರ್ ಸುಜಾತ ಅವಳನ್ನು ಪರೀಕ್ಷಿಸಿ ಔಷಧಿಯ ಜೊತೆಗೆ ಕೆಲವು ಟೆಸ್ಟ್ಗಳನ್ನು ಬರೆದುಕೊಟ್ರು. ಟೆಸ್ಟ್ಗಾಗಿ ಸ್ಯಾಂಪಲ್ ಕೊಟ್ಟು ಕಾವೇರಿ ಮನೆಗೆ ವಾಪಸ್ಸಾದಳು. ಮಧ್ಯಾಹ್ನ ಶಮಂತ್ ಅವಳನ್ನು ಭೇಟಿಯಾಗಲು ಬಂದಾಗ ಅವಳಿಗೆ ಇಷ್ಟವಾಗುವ ಚಿರೋಟಿ ತಂದಿದ್ದ. ತನಗಿಷ್ಟವಾದ ಚಿರೋಟಿ ಮೇಲಾಗಿ ಅಪ್ಪ ಹಾಗೂ ಶಮಂತ್ನ ಜೊತೆ ಕಾವೇರಿ ತನ್ನ ಅನಾರೋಗ್ಯದ ವಿಷಯವನ್ನು ಮರೆತೇ ಬಿಟ್ಟಳು. ಮೂವರ ಮಾತು ಹಾಗೂ ನಗುವಿನಿಂದ ಮನೆಯಲ್ಲಿ ಖುಷಿ ಪ್ರತಿಧ್ವನಿಸ್ತಿತ್ತು. ಸಂಜೆಯಾಗುತ್ತಿದ್ದಂತೆ ಕಾವೇರಿಗೆ ಸಂಪೂರ್ಣ ಸರಿ ಹೋಯಿತು. ಕಾವೇರಿ ಮರುದಿನದ ತನಕ ಉಳಿಯಬೇಕೆಂದು ಬಯಸ್ತಾ ಇದ್ರು. ಗಂಡನ ಮನೆಗೆ ಹೋಗುವುದೇ ಸೂಕ್ತ ಎಂದು ಕಾವೇರಿ ಬಯಸಿದಳು. ಯಾಕೆಂದರೆ ಬೆಳಗ್ಗೆಯಷ್ಟೇ ಮೋಹನ್ ಸಿಡ್ನಿಯಿಂದ ವಾಪಸ್ಸಾಗಿದ್ದ. ಡಾಕ್ಟರ್ ಸುಜಾತಾರ ಕ್ಲಿನಿಕ್ನಲ್ಲಿ ರಿಪೋರ್ಟ್ಸನ್ನು ಆನ್ಲೈನ್ನಲ್ಲಿ ನೋಡುವ ಸೌಲಭ್ಯ ಇರಲಿಲ್ಲ. ಜೊತೆಗೆ ಆರೋಗ್ಯ ಸುಧಾರಿಸಿದ ಕಾರಣ ಕಾವೇರಿಗೆ ರಿಪೋರ್ಟ್ ಪಡೆಯುವುದು ಅವಶ್ಯ ಎನ್ನಿಸಲಿಲ್ಲ. ಹೀಗಾಗಿ ಅವಳು ತನ್ನ ಮನೆಗೆ ಹೋಗಲು ಕ್ಯಾಬ್ ಬುಕ್ ಮಾಡಿದಳು. ಸುಭಾಷ್ ಮತ್ತು ಶಮಂತ್ಗೆ ಮಾತ್ರ ಒಂದು ಸಲ ರಿಪೋರ್ಟ್ ನೋಡುವುದೇ ಸರಿ ಅನ್ನಿಸ್ತು. ಕಾವೇರಿಗೆ ತನ್ನ ಮನೆಗೆ ಹೋಗಲು ತಡವಾಗಿದ್ದರಿಂದ ಶಮಂತ್ ತಾನೇ ಕ್ಲಿನಿಕ್ನಿಂದ ರಿಪೋರ್ಟ್ ಪಡೆದು ಅದರ ಫೋಟೋ ತೆಗೆದು ಕಾವೇರಿಗೆ ವಾಟ್ಸಪ್ನಲ್ಲಿ ಕಳಿಸುವುದಾಗಿ ಹೇಳ್ದ. ಕ್ಯಾಬ್ ಬಂದ ಬಳಿಕ ಅಪ್ಪ ಹಾಗೂ ಶಮಂತ್ರಿಂದ ವಿದಾಯ ಪಡೆದು ಕಾವೇರಿ ತನ್ನ ಮನೆಯ ಕಡೆ ಪ್ರಯಾಣ ಬೆಳೆಸಿದಳು. ಕಾವೇರಿ ಇನ್ನೇನು ಮನೆ ತಲುಪ್ತಾ ಇದ್ದಳು. ಅಷ್ಟರಲ್ಲಿ ಶಮಂತ್ ಕಳಿಸಿದ ರಿಪೋರ್ಟ್ ಫೋಟೋ ಸಿಕ್ಕಿತು. ಕಾವೇರಿ ಆ ಫೋಟೋ ಡೌನ್ಲೋಡ್ ಮಾಡಿ ನೋಡುತ್ತಿದ್ದಂತೆ ಅವಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲು ಆಗಲಿಲ್ಲ. ರಿಪೋರ್ಟ್ ಅವಳು ಗರ್ಭಿಣಿ ಎಂದು ಹೇಳ್ತಿತ್ತು. ಕಾವೇರಿಯ ಮನಸ್ಸು ಕುಣಿದು ಕುಪ್ಪಳಿಸತೊಡಗಿತು. ಪತಿಯನ್ನ ಭೇಟಿಯಾಗಿ ಅವಳು ಆ ಖುಷಿಯ ಸುದ್ದಿಯನ್ನು ತಿಳಿಸಲು ಕಾತುರಳಾಗಿದ್ದಳು. ಮನೆ ತಲುಪುತ್ತಿದ್ದಂತೆ ಅವಳು ವಿಶ್ರಾಂತಿ ಪಡೆಯುತ್ತಿದ್ದ ಗಂಡನ ಬಳಿ ಹೋಗಿ ಅವನಿಗೆ ಕಣ್ಣು ಮುಚ್ಚಲು ಹೇಳಿದಳು. ಅವನು ಕಣ್ಮುಚ್ಚುತ್ತಿದ್ದಂತೆ ಕಾವೇರಿ ಮೊಬೈಲ್ ತೆಗೆದು ಗಂಡನ ಮುಂದೆ ಹಿಡಿದಳು. ಮೋಹನ್ ಕಣ್ ತೆರೆದು ಸ್ಕ್ರೀನ್ ಮೇಲೆ ಕಣ್ಣರಿಸ್ದ. ಅದರಲ್ಲಿ ಪ್ರೆಗ್ನೆನ್ಸಿ ಪಾಸಿಟಿವ್ ಎಂದು ನೋಡುತ್ತಿದ್ದಂತೆಯೇ ಅವನ ಮುಖದ ಬಣ್ಣವೇ ಇಳಿದೋಯ್ತು. ಮರುಕ್ಷಣವೇ ಅವನು, ಇದೇನೋ ನಿನ್ನ ತಮಾಷೆ ಎಂದು ಗುಡುಗಿದ. ಇದು ತಮಾಷೆಯಲ್ಲ, ಸತ್ಯ ಮೋಹನ್, ಕಾವೇರಿ ಖುಷಿಯಿಂದ ಹೇಳಿದಳು. ಆದರೆ ಹೀಗಾಗಲು ಹೇಗೆ ಸಾಧ್ಯ? ಮೋಹನ್ ಸಂದೇಹದ ಸುಳಿಯಲ್ಲಿ ಸಿಲುಕಿದ. ಆಯಿತು ಅಷ್ಟೇ, ಹೇಗೆಂದು ನನಗೂ ಗೊತ್ತಿಲ್ಲ ಎಂದು ಹೇಳುತ್ತಾ ಖುಷಿಯಲ್ಲಿ ತೇಲುತ್ತಾ ಅವನನ್ನು ಅಪ್ಪಿಕೊಂಡಳು. ಕಾವೇರಿಯನ್ನ ತನ್ನಿಂದ ದೂರ ಸರಿಸುತ್ತಾ ಮೋಹನ್, ಹೀಗಾಗಲು ಖಂಡಿತ ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎಂದು ಆಕ್ರೋಶದ ದನಿಯಲ್ಲಿ ಹೇಳ್ದ. ನಿಮ್ಗೇನಾಗಿದೆ ಈಗ? ಕಾವೇರಿ ಸ್ವಲ್ಪ ಕೋಪದ ದನಿಯಲ್ಲಿಯೇ ಕೇಳಿದಳು. ಅದೇನು ಹೇಳ್ತಿದ್ದೀರಿ ನೀವು ಅಷ್ಟೊತ್ತಿನಿಂದ? ಈ ಖುಷಿಯ ಸುದ್ದಿ ಕೇಳಿ ನೀವು ಕುಣಿದು ಕುಪ್ಪಳಿಸ್ತೀರಿ ಅಂತ ಅನ್ಕೊಂಡಿದ್ದೆ. ಆದರೆ ಎಂಥ ಖುಷಿ ಸುದ್ದಿ, ಎಂಥ ಸುದ್ದಿ! ಇವತ್ತು ನೀನು ಕೇಳಿಸ್ಕೊ, ನಾನು ತಂದೆ ಆಗಲು ಸಾಧ್ಯವೇ ಇಲ್ಲ. ಆವೇಶ ಹಾಗೂ ಸಿಟ್ಟಿನ ಭರದಲ್ಲಿ ಮೋಹನ್ ಬಾಯಿಂದ ಸತ್ಯ ಹೊರಬಂದಿತು. ಕಾವೇರಿ ತಲೆ ಹಿಡಿದು ಕುಳಿತುಕೊಂಡಳು. ಅವಳಿಗೆ ತಲೆ ತಿರುಗಿ ತಾನು ಬಿದ್ದು ಬಿಡಬಹುದು ಎನ್ನಿಸ್ತು. ಗಟ್ಟಿ ಧ್ವನಿಯಲ್ಲಿ ಮೋಹನ್ ಕಿರುಚಿದ. ಈ ಮಗು ಯಾರದ್ದು ಎಂದು ನಾನು ಕೇಳ್ಬೋದಾ? ಬಹುಶಃ ಆ ಶಮಂತನದ್ದೇ ಇರಬೇಕು. ಅವನೇ ಈ ರಿಪೋರ್ಟ್ ಕಳಿಸಿದ್ದಾನಲ್ಲ ನಿನಗೆ. ಕಾವೇರಿಗೆ ಅದನ್ನು ಸಹಿಸಿಕೊಳ್ಳಲು ಆಗಲಿಲ್ಲ. ಅವಳು ತಕ್ಷಣವೇ ಸಿಡಿದೆದ್ದಳು. ನೀವೇಕೆ ಟೆಸ್ಟ್ ರಿಪೋರ್ಟನ್ನು ನನಗೆ ತೋರಿಸಿಲ್ಲ ಎಂದು ಈಗ ಅರ್ಥವಾಯಿತು. ಮಹಾ ಮೋಸ. ಒಳಗೊಳಗೆ ಕುದೀತಿದ್ದ ಮೋಹನ್ ಏನನ್ನೂ ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವನು ಕೋಣೆಯೊಳಗೆ ಅತ್ತಿತ್ತ ಶತಪಥ ಆಗತೊಡಗಿದ. ಕಾವೇರಿ ಕೂಡ ಗೊಂದಲಕ್ಕೊಳಗಾಗಿ ತಲೆ ಮೇಲೆ ಕೈಯಿಟ್ಕೊಂಡು ಹಾಸಿಗೆ ಮೇಲೆ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಿನ ಬಳಿಕ ಕೋಣೆಯಲ್ಲಿನ ಮೌನವನ್ನು ಕಾವೇರಿಯ ಮೊಬೈಲ್ ರಿಂಗ್ ಮುರಿಯಿತು. ಫೋನ್ ಶಮಂತನದಾಗಿತ್ತು. ಮೆಲ್ಲನೆಯ ಧ್ವನಿಯಲ್ಲಿ ಹಲೋ ಎನ್ನುತ್ತಾ ಕೋಣೆಗೆ ತಗುಲಿಕೊಂಡಿದ್ದ ಬಾಲ್ಕನಿಗೆ ಹೋಗಿ ನಿಂತಳು. ಮೋಹನ್ರ ಸಿಡ್ನಿ ಟೂರ್ ಹೇಗಿತ್ತು? ಈಗ ನಿನ್ನ ಆರೋಗ್ಯ ಹೇಗಿದೆ? ಅಂದಾಗೆ ನಾನು ನಿನಗೆ ಒಂದು ಮುಖ್ಯ ವಿಷಯ ತಿಳಿಸಲು ಫೋನ್ ಮಾಡಿದೆ. ನಿನಗೆ ಕಳಿಸಿದ ಆ ರಿಪೋರ್ಟ್ ನಿಂದಲ್ಲ, ಅದು ಬೇರೆ ಯಾರೋ ಕಾವೇರಿಯದಂತೆ. ಸ್ವಲ್ಪ ಹೊತ್ತಿಗೆ ಮೊದಲು ಕ್ಲಿನಿಕ್ನಿಂದ ಫೋನ್ ಬಂತು. ನಾನು ಪುನಃ ಕ್ಲಿನಿಕ್ಗೆ ಹೋಗಿ ನಿನ್ನ ರಿಪೋರ್ಟ್ ತೆಗೆದುಕೊಂಡು ಬಂದೆ. ಈಗ ನಿನಗೆ ಆ ರಿಪೋರ್ಟ್ ಕಳಿಸಿರುವೆ. ನಿನಗೆ ಬೇರೇನೂ ಸಮಸ್ಯೆ ಇಲ್ಲ, ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಷ್ಟೇ ಎಂದು ಹೇಳ್ದ.
ಇದೆಲ್ಲ ಹೇಗಾಯಿತು ಅಂತ ನಾನು ಗೊಂದಲದಲ್ಲಿದ್ದೆ. ಆದರೆ ಆ ತಪ್ಪು ರಿಪೋರ್ಟ್ ಮೋಹನ್ರ ಮುಖವಾಡವನ್ನು ಕಳಚಿತು ಎಂದು ಹೇಳುತ್ತಾ ಇಡೀ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿದಳು ಕಾವೇರಿ. ಈಗ ಮೋಹನ್ಗೆ ರಿಪೋರ್ಟ್ನ ಸತ್ಯಾಸತ್ಯತೆಯನ್ನು ತಿಳಿಸು, ಎಲ್ಲ ಸರಿ ಹೋಗುತ್ತೆ ಎಂದು ಹೇಳುತ್ತಾ ಶಮನ್ ಫೋನ್ ಕಟ್ ಮಾಡ್ದ. ಬಳಿಕ ಸರಿಯಾದ ರಿಪೋರ್ಟನ್ನು ಕಾವೇರಿಗೆ ಕಳಿಸ್ಕೊಟ್ಟ. ಫೋನಿನಲ್ಲಿ ಕಾವೇರಿಯ ಹತಾಶೆಯಿಂದ ಕೂಡಿದ ಧ್ವನಿ ಕೇಳಿ ಶಮನ್ ಚಿಂತಿತನಾದ. ಮೋಹನ್ ಬಗೆಗಿದ್ದ ಅವನ ಸಂದೇಹ ನಿಜವೇ ಆಯಿತು. ಒಂದು ಸಣ್ಣ ಉಪಾಯ ಮಾಡಿ ಅವನ ಸುಳ್ಳಿನ ತೆರೆ ಸರಿಸಲು ಯಶಸ್ವಿಯೂ ಆದ. ಆಗಿದ್ದು ಇಷ್ಟು. ಸಂಜೆ ಅವನು ಕಾವೇರಿಯ ರಿಪೋರ್ಟ್ ತರಲೆಂದು ಕ್ಲಿನಿಕ್ಗೆ ಹೋದಾಗ ಅದರ ಮೇಲೆ ಪ್ರೆಗ್ನೆನ್ಸಿ ಪಾಸಿಟಿವ್ ನೋಡಿ ಅವನು ಚಕಿತನಾಗಿದ್ದ. ಬಳಿಕ ರಿಪೋರ್ಟ್ನ ಮೊಬೈಲ್ ನಂಬರ್ ಹಾಗೂ ಮನೆಯ ವಿಳಾಸ ನೋಡಿದಾಗ ಅದು ಇನ್ಯಾರೋ ಕಾವೇರಿದ್ದಾಗಿತ್ತು. ಅವನು ಕೌಂಟರ್ಗೆ ಹೋಗಿ ಸರಿಯಾದ ರಿಪೋರ್ಟ್ ತೆಗೆದುಕೊಳ್ಳುವ ಮೊದಲು ಅದರ ವಿಳಾಸ, ಮೊಬೈಲ್ ನಂಬರ್ ಕಾಣಿಸದಂತೆ ಫೋಟೋ ತೆಗೆದುಕೊಂಡ. ಬಳಿಕ ಶಮಂತ್ ಕಾವೇರಿಯ ನಿಜವಾದ ರಿಪೋರ್ಟ್ ತನ್ನ ಬಳಿ ಇಟ್ಕೊಂಡ. ರಿಪೋರ್ಟ್ ನಾರ್ಮಲ್ ಆಗಿದ್ದರಿಂದ ಅವಳಿಗೆ ಅದನ್ನು ತುರ್ತಾಗಿ ಕಳಿಸುವ ಅಗತ್ಯವಿಲ್ಲ ಎನ್ನಿಸ್ತು. ತಪ್ಪು ವರದಿ ಇರುವ ಫೋಟೋವನ್ನು ಕಾವೇರಿಗೆ ಕಳಿಸಿ ಬಹಳಷ್ಟು ಹೊತ್ತಿನ ಬಳಿಕ ಸರಿಯಾದ ವರದಿಯನ್ನು ಕಳಿಸಿಕೊಟ್ಟ. ಅಲ್ಲಿಯವರೆಗೆ ಕಾವೇರಿ ತಪ್ಪು ವರದಿಯನ್ನು ಗಂಡನಿಗೆ ತೋರಿಸಿ ಅವನ ಜೊತೆ ಮಾತಾಡ್ತಾಳೆ. ತಪ್ಪು ವರದಿಯನ್ನು ನೋಡಿ ಮೋಹನ್ನ ಪ್ರತಿಕ್ರಿಯೆ ಹೇಗಿರುತ್ತೆ, ಅದರಿಂದ ಸತ್ಯಾಸತ್ಯತೆಯನ್ನು ಅರಿತುಕೊಳ್ಳುವುದು ಶಮಂತ್ನ ಉದ್ದೇಶವಾಗಿತ್ತು. ಸರಿಯಾದ ವರದಿ ನೋಡಿದ ಬಳಿಕ ಮುಜುಗರಕ್ಕೆ ಒಳಗಾದ ಮೋಹನ್ ತನ್ನ ತಪ್ಪನ್ನು ಮುಚ್ಚಿಟ್ಟುಕೊಳ್ಳಲು ಕಾವೇರಿಯ ಕ್ಷಮೆ ಕೇಳ್ತಾನೆ. ಅವರಿಬ್ಬರ ವೈವಾಹಿಕ ಜೀವನ ಸುಖಾಂತ ತಿರುವು ಪಡೆದುಕೊಳ್ಳುತ್ತದೆ ಎಂದು ಶಮಂತ್ ಭಾವಿಸಿದ್ದ. ಆದರೆ ಅದು ಹಾಗಾಗಲಿಲ್ಲ. ಪ್ರೆಗ್ನೆನ್ಸಿ ರಿಪೋರ್ಟ್ ತಪ್ಪಾಗಿತ್ತು ಎಂದು ಕಾವೇರಿ ಮೋಹನ್ಗೆ ಹೇಳಿದಾಗ ಅವನು ನಿರ್ಲಜ್ಜತೆಯಿಂದ ಕಾವೇರಿಯ ಮೇಲೆ ಇನ್ನೂ ಕೋಪಗೊಂಡು, ನೀನು ನಿನ್ನ ಗೆಳೆಯನೊಂದಿಗೆ ಸೇರಿಕೊಂಡು ನನ್ನನ್ನು ತಮಾಷೆ ಮಾಡಲು ಶುರು ಮಾಡ್ಕೊಂಡ್ಯಾ? ನಿನ್ನನ್ನು ನೀನು ಏನಂತ ತಿಳ್ಕೊಂಡಿದ್ದೀಯಾ? ನಾನು ಸಿಡ್ನಿಯಲ್ಲಿಯೇ ಖುಷಿಯಾಗಿದ್ದೆ. ಎಲ್ಲ ಬಿಟ್ಟು ಅಲ್ಲಿಗೆ ಹೋಗ್ಬಿಡೋದು ಸರಿ ಅನಿಸುತ್ತೆ ಎಂದು ಕೂಗಾಡ್ದ. ಕಾವೇರಿಯ ಮನಸ್ಸು ದುಃಖಭರಿತವಾಗಿತ್ತು. ಮನಸ್ಸು ಚೂರು ಚೂರಾಗಿತ್ತು. ನೋವು ಅವಳಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿತ್ತು. ಜೋರಾಗಿ ಚೀರಿ ಚೀರಿ ಹೇಳ್ಬೇಕೆನ್ನಿಸ್ತು. ಅವಳಿಗೆ ಗೊತ್ತಿಲ್ಲದಂತೆಯೇ ಧ್ವನಿ ಹೊರಹೊಮ್ಮಿತ್ತು. ನೀವು ಮಾಡಿದ ತಪ್ಪಿಗೆ ಸಂಕೋಚ ಪಡುವ ಬದಲು ನನ್ನ ಹಾಗೂ ನನ್ನ ಸ್ನೇಹಿತನ ಮೇಲೆ ಗೂಬೆ ಕೂರಿಸ್ತಿದ್ದೀರಾ? ಈವರೆಗೆ ನಿಮ್ಮ ವರ್ತನೆಯನ್ನು ನಾನು ನಿಮ್ಮ ಸ್ವಭಾವವೆಂದು ಭಾವಿಸಿ ಸಹಿಸ್ಕೊಂಡು ಬಂದಿದ್ದೆ. ಆದರೆ ನೀವು ಮೊದಲ ದಿನದಿಂದಲೇ ನನ್ನನ್ನು ಕಡೆಗಣಿಸುವ ಅವಕಾಶವನ್ನು ಹುಡುಕುತ್ತಲೇ ಬಂದ್ರಿ. ಗಂಡ ಹೆಂಡತಿ ಇಬ್ಬರಲ್ಲಿ ಒಬ್ಬರು ಅಸಮರ್ಥರಾದರೆ ಏನಾಯಿತು? ಅದು ನೀವಾಗಿರ್ಬೋದು ಅಥವಾ ನಾನು. ಅದನ್ನು ನೀವು ಮನಸಾರೆ ಒಪ್ಕೊಂಡು ಹೋಗಬೇಕಿತ್ತು. ಗಂಡ ಹೆಂಡತಿಯ ಸಂಬಂಧ ಪ್ರೀತಿಯನ್ನು ಅವಲಂಬಿಸಿರುತ್ತೆ. ಮೆದುಳಿನ ಆಟ ಇಲ್ಲಿ ನಡೆಯುವುದು. ನೀವು ನನ್ನನ್ನೇನು ತೊರೆಯುತ್ತೀರಿ? ಗಂಡ ಹೆಂಡತಿಯ ಹೆಸರಿನ ಮೇಲೆ ಕಳಂಕವಾಗಿರುವ ಈ ಸಂಬಂಧವನ್ನು ನಾನು ಈಗಿನಿಂದಲೇ ತೊರೆಯುತ್ತೇನೆ ಎಂದು ರೋಷದಿಂದ ಹೇಳಿದಳು. ಮೋಹನ್ ಅವಳ ಮಾತುಗಳನ್ನು ಕೇಳಿಸಿಕೊಂಡು ದಂಗಾಗಿ ಹೋದ. ಅವಳು ಬ್ಯಾಗನ್ನು ಹೆಗಲಿಗೇರಿಸಿಕೊಂಡು ತವರಿಗೆ ಹೊರಟು ಬಂದಳು. ಅಷ್ಟೆಲ್ಲ ತಿಳಿದ ಬಳಿಕ ಸುಭಾಷ್ ಸಹ ಏನು ತಾನೇ ಮಾಡಲು ಸಾಧ್ಯವಿತ್ತು? ಕೆಲವು ದಿನಗಳ ಬಳಿಕ ಇಬ್ಬರ ಸಂಬಂಧಕ್ಕೆ ವಿಚ್ಛೇದನ ಸಿಕ್ಕಿತು. ತನ್ನ ಅರ್ಹತೆಯ ಆಧಾರದ ಮೇಲೆ ಕಾವೇರಿಗೆ ಶಾಲೆಯೊಂದರಲ್ಲಿ ಶಿಕ್ಷಕಿಯ ಹುದ್ದೆ ದೊರಕಿತು. ಆದರೂ ಅವಳ ಮನಸ್ಸಿನಲ್ಲಿ ಒಂದು ಕೊರತೆಯ ಅನುಭವ ಭಾಸವಾಗ್ತಿತ್ತು. ಅವಳ ಖುಷಿಯನ್ನು ಕಿತ್ತುಕೊಳ್ತಿತ್ತು. ಅಂದು ಶಮಂತ್ ಅವಳ ಮುಂದೆ ತನ್ನ ಮನದಿಂಗಿತವನ್ನು ಹೇಳಿಕೊಳ್ಳದೆ ಹೋಗಿದ್ರೆ ಅವಳು ಖಿನ್ನತೆಗೆ ಜಾರಿಕೊಳ್ತಾ ಇದ್ದಳೇನೋ. ಕಾವೇರಿ, ನಿನ್ನ ಮುಂದೆ ಹೇಳಿಕೊಳ್ಳಲು ನಾನು ಎಂದೂ ಧೈರ್ಯ ತೋರಿಸಲಿಲ್ಲ. ನಿನ್ನೊಂದಿಗೆ ಇದ್ದಾಗ ಏನೋ ಒಂದು ರೀತಿಯ ಮಧುರ ಅನುಭೂತಿ ಉಂಟಾಗುತ್ತದೆ. ನಿನ್ನ ಮುಂದೆ ಏನೇನೋ ಹೇಳ್ಕೋಬೇಕು ಅಂತ ಅನಿಸ್ತಿತ್ತು. ಆದರೆ ನನ್ನ ಹೂನ ಕಾಲು ನನ್ನ ಧೈರ್ಯವನ್ನು ಕಸಿದುಕೊಂಡಿತು. ನಿನ್ನ ಮದುವೆಯಾದ ಬಳಿಕ ನನ್ನನ್ನು ನಾನು ಸಮಾಧಾನಪಡಿಸಿಕೊಂಡೆ. ನೀನು ಸದಾ ಖುಷಿಯಾಗಿರಬೇಕೆಂದು ಅಪೇಕ್ಷಿಸಿದೆ. ನೀನು ಈಗಲೂ ಉದಾಸೀನಲಾಗಿರುವುದನ್ನು ಕಂಡು ನನ್ನ ಮನಸ್ಸು ಖಿನ್ನವಾಗುತ್ತೆ. ಎಲ್ಲಿಂದಾದರೂ ಖುಷಿಯ ಮೂಟೆ ತಂದು ನಿನ್ನ ಮೇಲೆ ಅದನ್ನು ಸುರಿದು ಬಿಡಬೇಕು ಅನಿಸುತ್ತೆ, ಶಮಂತ್ ಹೇಳ್ದ. ಹೂನ, ಏನು ಹೇಳ್ತಿರುವೆ ಶಮಂತ್? ಮೋಹನ್ನ ಯೋಚನೆ ಹೂನವಾಗಿತ್ತು. ನಿಜ ಅರ್ಥದಲ್ಲಿ ಭಾವನೆ ರಹಿತ ಹೂನ. ನೀನು ಕೆಲವು ವರ್ಷಗಳ ಮೊದಲೇ ಈ ಮಾತನ್ನೇಕೆ ಹೇಳಲಿಲ್ಲ ಎಂದ ಕಾವೇರಿಯ ಗಂಟಲು ತುಂಬಿ ಬಂತು. ಈಗಲೂ ಕಾಲ ಮಿಂಚಿಲ್ಲ ಕಾವೇರಿ. ನೀನು ನನ್ನ ಸಂಗಾತಿಯಾಗಿ ಖುಷಿಯಿಂದ ಇರಬಲ್ಲೆಯ? ಕಾವೇರಿಯ ಕಣ್ಣುಗಳಲ್ಲಷ್ಟೇ ಅಲ್ಲ, ಮನಸ್ಸು ಕೂಡ ತುಂಬಿ ಬಂತು. ಇವತ್ತು ನಮ್ಮ ನಿಜವಾದ ಮೈತ್ರಿಯಾಯಿತು ಎಂದು ಹೇಳುತ್ತಾ ಕಾವೇರಿ ಶಮಂತನ ಭುಜಕ್ಕೆ ಒರಗಿದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.